Hello my YouTube family, welcome back to Paru YouTube channel. ಚಾಮರಾಜನಗರದ ಕೊಳ್ಳೇಗಾಲ ತಾಲೂಕಿನ ಕುರುಬನ ಕಟ್ಟೆಮಠ, ಈ ಕ್ಷೇತ್ರವನ್ನು ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಈ ಕ್ಷೇತ್ರದಲ್ಲಿ ಧರೆಗೆ ದೊಡ್ಡವರು ಅಂತ ಕರೆಸಿಕೊಳ್ಳುವ ಮಂಟೇಸ್ವಾಮಿಯವರ ಗದ್ದಿಗೆಯನ್ನು ನೋಡಬಹುದು. ಈ ಕ್ಷೇತ್ರ ಬಹಳ ಪುರಾಣ ಪ್ರಸಿದ್ಧವಾದ ಇತಿಹಾಸವನ್ನು ಹೊಂದಿದೆ. ಮಾಟ ಮಂತ್ರ ವಾಮಾಚಾರಗಳಿಗೆ ತಡೆಯನ್ನು ಹೊಡೆದು ಪರಿಹಾರವನ್ನು ನೀಡಲಾಗುತ್ತದೆ. ಅದೇ ರೀತಿ ಈ ಕ್ಷೇತ್ರದಲ್ಲಿ ಪ್ರೇತ ಬಾಧೆಯನ್ನು ಹೋಗಲಾಡಿಸಿ ಪ್ರೇತಾತ್ಮಗಳಿಗೆ ಮುಕ್ತಿಯನ್ನು ಸಹ ನೀಡಲಾಗುತ್ತದೆ. ಧರೆಗೆ ದೊಡ್ಡವರು ಅಂತ ಕರೆಸಿಕೊಳ್ಳುವ ಮಂಟೇಸ್ವಾಮಿಯವರು ಎಲ್ಲಿಗೆ ಹೋದರೂ ಭಿಕ್ಷಾಟನೆಗೆ ಅವರು ಎಲ್ಲಿಗೆ ಹೋದರೂ ದವಸ ಧಾನ್ಯಗಳನ್ನು ಕೇಳ್ತಾ ಇರಲಿಲ್ವಂತೆ. ತನ್ನ ಮಠಗಳಿಗೆ ಶಿಶು ಮಕ್ಕಳನ್ನು ಕೇಳ್ತಾ ಇದ್ರಂತೆ. ಹೀಗೆ ಮಂಟೇಸ್ವಾಮಿಯವರು ಭಿಕ್ಷಾಟನೆ ಮಾಡ್ಕೊಂಡು ಬರುವಾಗ ಚಿಕ್ಕಮಗಳೂರು ಕಡೂರು ತಾಲೂಕಿನ ಸಕ್ರಾಯನಪಟ್ಟಣ ಊರಿನ ರಾಜರ ಮಕ್ಕಳನ್ನು ನೋಡಿ ಆ ಮಕ್ಕಳನ್ನು ಶಿಶು ಮಕ್ಕಳನ್ನಾಗಿ ಮಾಡ್ಕೋಬೇಕು ಅಂತ ಕೇಳಿದ್ರಂತೆ. ಆಗ ರಾಜನಿಗೆ ಕೋಪ ಬಂದು ಆ ಕೋಪದಿಂದ ವಿಷ ಹಾಕಿರೋ ಕಜ್ಜಾಯನ ಭಿಕ್ಷೆ ಹಾಕಿ ಇವ್ರನ್ನ ಕಳಿಸ್ಬಿಟ್ರಂತೆ. ಮಂಟೇಸ್ವಾಮಿ, ರಾಜಪ್ಪಾಜಿ ಮತ್ತು ದೊಡ್ಡಮ್ಮ ತಾಯಿ ಎಲ್ಲ ಕುಳಿತುಕೊಂಡಿರುವಾಗ ರಾಜನ ಮಕ್ಕಳು ಆ ಕಡೆಗೆ ಬರ್ತಾರಂತೆ. ತಾತ ತಾತ, ನೀವು ನಮ್ಮ ಅರಮನೆ ಹತ್ರ ಬಂದಿದ್ರಿ ಅಲ್ವಾ, ಏನು ತಿಂತಾ ಇದ್ದೀರಿ, ನಮಗೂ ಕೊಡಿ ಅಂತಂದಾಗ ಮಂಟೇಸ್ವಾಮಿಯವರು ತಂದೆ ತಾಯಿಗಳೇ ಮಾಡಿರೋ ಪಾಪ ಪುಣ್ಯ ದಾನ ಧರ್ಮ ಕರ್ಮ ಎಲ್ಲ ಮಕ್ಕಳಿಗೇ ಸೇರಬೇಕು, ತಗೊಳ್ಳಿ ತಿನ್ನಿ ಅಂತ ಆ ಕಜ್ಜಾಯವನ್ನು ಮಕ್ಳಿಗೆ ಕೊಡ್ತಾರಂತೆ. ಮಕ್ಕಳು ಆ ವಿಷದ ಕಜ್ಜಾಯವನ್ನು ತಿಂದು ಸತ್ತೋಗ್ತವಂತೆ. ಶವ ಸಂಸ್ಕಾರ ಮಾಡಬೇಕು ಅಂತ ಸಿದ್ಧತೆ ಮಾಡ್ಕೊಳ್ತಾ ಇರುವಾಗ ಮಂಟೇಸ್ವಾಮಿಯವರು ರಾಜನಿಗೆ ಹೇಳ್ತಾರಂತೆ, ಈಗಲಾದರೂ ಆ ಮಕ್ಕಳನ್ನ ನನಗೆ ಕೊಡು, ನಾನು ಆ ಮಕ್ಕಳನ್ನ ಬದುಕಿಸಿ ನನ್ನ ಶಿಷ್ಯರನ್ನಾಗಿ ಮಾಡ್ಕೊಳ್ತೀನಿ ಅಂತ ಕೇಳ್ತಾರಂತೆ. ಕೊನೆಗೆ ರಾಜ ವಿಧಿ ಇಲ್ಲದೆ ಒಪ್ಕೊಳ್ತಾನಂತೆ. ಆ ರಾಜನ ಹಿರಿಯ ಮಗನಿಗೆ ರಾಜೇಂದ್ರ ಸ್ವಾಮಿ ಅಂತ ನಾಮಕರಣ ಮಾಡಿ ಬೊಪ್ಪೇಗೌಡನ ಪುರಕ್ಕೆ ಸ್ವಾಮಿಗಳನ್ನಾಗಿ ಮಾಡ್ತಾರಂತೆ. ಎರಡನೇ ಮಗನಿಗೆ ವೀರಭದ್ರ ಸ್ವಾಮಿ ಅಂತ ನಾಮಕರಣ ಮಾಡಿ ಪಟ್ಟ ಕಟ್ಟಿ ಮಳವಳ್ಳಿ ಮಠಕ್ಕೆ ಸ್ವಾಮಿಗಳಾಗಿ ಮಾಡ್ತಾರಂತೆ. ಇದು ಮಂಟೇಸ್ವಾಮಿಯವರ ಪವಾಡ. ಇದು ಪವಾಡಗಳ ಪುಣ್ಯಕ್ಷೇತ್ರ ಅಂತಲೇ ಹೇಳಬಹುದು. ಅಂಥ ಪವಾಡಗಳ ಆಗರವಾಗಿರುವ ಪುಣ್ಯಕ್ಷೇತ್ರದ ದರ್ಶನವನ್ನು ಇವತ್ತು ನಾವು ನಿಮಗೆ ಮಾಡಿಸ್ತಾ ಇದ್ದೀವಿ. ಇದೇ ಶ್ರೀ ಕ್ಷೇತ್ರ ಕುರುಬನಕಟ್ಟೆ ಮಠದ ಎಂಟ್ರೆನ್ಸ್. ಅಮಾವಾಸ್ಯೆ, ಹುಣ್ಣಿಮೆ, ಸೋಮವಾರ, ಶುಕ್ರವಾರಗಳಲ್ಲಿ ಈ ಕ್ಷೇತ್ರದಲ್ಲಿ ತುಂಬ ರಶ್ ಇರುತ್ತೆ. ನಾವು ನಿನ್ನೆ ಶುಕ್ರವಾರ ಸುಮಾರು ಸಾಯಂಕಾಲ ಐದು ಗಂಟೆಯ ಸಮಯದಲ್ಲಿ ಹೋಗಿರೋದ್ರಿಂದ ಸ್ವಲ್ಪ ರಶ್ ಕಡಿಮೆ ಆಗಿದ್ದಾರೆ. ಹಾಗಾಗಿ ಇಲ್ಲಿ ಜನ ಹೆಚ್ಚಾಗಿ ಕಾಣಿಸ್ತಾ ಇಲ್ಲ.
ಈ ಗದ್ದಿಗೆಯ ದರ್ಶನದ ಸಮಯವನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ.
ತಾಂಬಡಪ್ಪ ಅವರೇ, ಈ ಒಂದು ದೇವಸ್ಥಾನದ ಒಂದು ವಿಶೇಷತೆಯನ್ನು ತಾವು ತಿಳಿಸ್ಕೊಡ್ಬೇಕು.
ಈ ದೇವಾಲಯದ ಲಿಂಗಯ್ಯ ಚೆನ್ನಯ್ಯ ಸ್ವಾಮಿ ಗದ್ದಿಗೆ ಇದು. ಇಲ್ಲಿ ಭಕ್ತಾದಿಗಳ ಕೋರಿಕೆ, ಅವರ ಇಷ್ಟಾರ್ಥವನ್ನು ತಡೆ ಒಡೆಯೋದು. ತಡೆ ಒಡೆಯೋದು ಅಂದರೆ ಮಾಟ ಮಂತ್ರ ಮಾಡಿಸಿರೋದಕ್ಕೆ ತಡೆ ಒಡೆದ್ರೆ ಅದ್ರ ಪರಿಹಾರ ಆಗುತ್ತೆ. ಮಕ್ಳು ಮಕ್ಕಳಾಗದಿದ್ದವ್ರಿಗೆ ಇಲ್ಲಿ ಬಂದು ಪ್ರಸಾದ ತಗೊಂಡ್ರೆ, ಆ ಪ್ರಸಾದವನ್ನು ಐದು ವಾರ ಪೂಜೆ ಮಾಡಿದ್ರೆ ಅದ್ರ ಮಕ್ಕಳ ಭಾಗ್ಯ ಆಗುತ್ತೆ. ಸ್ವಾಮಿ ಹರಕೆ ಮಾಡ್ಕೊಂಡು ಯಾವುದೇ ಕೆಲಸ ಕಾರ್ಯಗಳು ಮಾಡಿದ್ರು ಇಲ್ಲಿ ಬಂದು ಒಂದು ಐದು ವಾರ ತಡೆ ಒಡೆಸಿದ್ರೆ ಎಲ್ಲ ಪರಿಹಾರ ಆಗುತ್ತೆ.
ಮತ್ತು ಕಂಡಾಯಗಳ ಮೆರವಣಿಗೆ ಅನ್ನೋದು ಕೂಡ.
ಅದೇ ಕಂಡಾಯ ಊರೂರ ಮೇಲೆ ತಗೊಂಡೋಗಿ ಅವರು ಯಾವುದು ಹರಕೆ ಮಾಡ್ಕೊಂಡಿರ್ತಾರೆ, ಹರಕೆ ಮಾಡ್ಕೊಂಡಿರೋ ತಗೊಂಡೋಗಿ ಊರಲ್ಲೇ ಮೆರವಣಿಗೆ ಮಾಡಿ ಪೂಜೆ ಇಡ್ತಾರೆ.
ಹಾಂ. ಮತ್ತು ಪೂಜೆ ಇಲ್ಲಿ ಯಾವ್ಯಾವ ದಿನಗಳು ನಡೀತದೆ?
ಪೂಜೆ ಸೋಮವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ವಿಶೇಷ ದಿನ, ಅಮಾವಾಸ್ಯೆ ದಿವಸಕ್ಕೆ.
ಹಾಂ, ಮತ್ತು ಹಾಂ ವಿಶೇ ತುಂಬ ಭಕ್ತಾದಿಗಳು ಬರ್ತಾರೆ. ಹ್ಞೂ, ಅಂದ್ರೆ ಅಲ್ಲಿ ತಡ
ಈ ಥರ ಈ ಥರ ದಿನ ಅಂದರೆ ಬೆಳಗ್ಗೆ ಎಂಟರಿಂದ ಸಾ ಒಂಬತ್ತುವರೆ, ಸಾಯಂಕಾಲ ನಾಲ್ಕೂವರೆಯಿಂದ ಆರು, ಈ ಥರ ದಿನಗಳು.
ಹ್ಞೂ.
ಸೋಮವಾರ, ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆ ಬಿಟ್ಟು.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಪುರೋಹಿತವನ್ನು ಮಾಡ್ತಾಯಿದ್ದೀರಾ?
ನಮ್ಮದು ವಂಶ ಪರಂಪರೆ, ನಮ್ಮ ತಾತ ಮುತ್ತಾತನಿಂದ.
ಹಾಂ, ವಂಶ ಪರಂಪರೆ. ಹಾಂ, ಹೌದು. ನಿಮ್ಮ ಸ್ವಂತ ಊರು?
ಕೆಂಪನಪಾಳ್ಯ.
ಕೆಂಪನಪಳ್ಳಿ. ಹಾಂ, ಇಲ್ಲಿ ಸುಮಾರು ವರ್ಷದಿಂದ ತಾವು ಇದನ್ನೆಲ್ಲ ಮಾಡ್ತೀರಿ.
ಹ್ಞೂ
ಹಲವಾರು ಭಕ್ತಾದಿಗಳಿಗೆ ಒಳ್ಳೆಯದಾಗಿ ಆಗಿದೆ.
ಒಳ್ಳೆ ಒಳ್ಳೆ ಕಾರ್ಯಗಳೆಲ್ಲ ಆಗಿದೆ. ದಿನ ಸಾವಿರ ಸಾವಿರಾರು ಜನ ಬರ್ತಾ ಇರ್ತಾರೆ, ಹೋಯ್ತಾ ಇರ್ತಾರೆ.
ಮತ್ತು ಇತ್ತೀಚೆಗೆ ಈ ದೇವಸ್ಥಾನ ಭಾಳ ಇಂಪ್ರೂವ್ಮೆಂಟ್ ಆಗಿದೆ.
ಹಾಂ, ಈಗ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಈಚೆಗೆ ಇಂಪ್ರೂವ್ ಆಗ್ತದೆ.
ಹಿಂದೆ ಹೇಗಿತ್ತು?
ಹಿಂದೆ ಚಿಕ್ಕದು ಗುಡಿ ಇದ್ದದ್ದು, ಸುಮ್ಮನೆ ಸಿಂಪಲ್ಲಾಗಿ ಸ್ವಾಮಿ.
ಓಕೆ. ಹ್ಞೂ, ಇತ್ತೀಚೆಗೆ ಎಲ್ಲ ಭಾಳ ಪ್ರಚಲಿತವಾಗಿದೆ.
ಒಂದು ಮೂವತ್ತು ವರ್ಷ, ಮೂವತ್ತೈದು ವರ್ಷ ಆಯಿತು ಎಲ್ಲ ಇಂಪ್ರೂವ್ ಆಗಿ ಇದಾಗಿದೆ. ಅದಕ್ಕೂ ಮೊದಲೇ ಜನ ಅನ್ನಂಥ ದಟ್ಟವಾದ ಬರ್ತಿರಲಿಲ್ಲ, ಸಿಂಪಲ್ಲಾಗಿ ಬರ್ತಿದ್ರು ಹೋಗ್ತಾರೆ.
ಹ್ಞೂ ಹ್ಞೂ.
Thank you.
ಇದನ್ನೇ ತಡೆ ಒಡೆಯೋದು ಅಂತ ಹೇಳೋದು. ಒಂದು ಪುಟಾಣಿ ಕುಡಿಕೆ, ಆ ಕುಡಿಕೆ ಮೇಲೆ ಒಂದು ದೊಡ್ಡ ಕಾಯಿ, ಅದರ ಮೇಲೆ ಒಂದು ನಿಂಬೆಹಣ್ಣನ್ನು ಇಟ್ಟು ಈ ರೀತಿ ಒಂದೇ ಏಟಿಗೆ ಅದನ್ನು ಒಡೆಯುತ್ತಾರೆ. ಈ ರೀತಿ ಒಡೆದ್ರೆ ಮಾಟ ಮಂತ್ರ ಎಲ್ಲ ನಿರ್ಮೂಲ ಆಗುತ್ತೆ, ಎಲ್ಲ ಹೋಗುತ್ತೆ ಅನ್ನೋದು ನಂಬಿಕೆ. ಅದು ಒಂದೇ ಏಟಿಗೆ ಸರಿಯಾಗಿ ಒಡೆದಿಲ್ಲ ಅಂದರೆ ಮಾಟ ಮಂತ್ರ ಪ್ರಯೋಗ ಆಗಿದೆ ಅಂತ ಅರ್ಥ. ಮೂರು ವಾರ ಅಥವಾ ಮತ್ತೆ ಐದು ವಾರ ಬರೋದಕ್ಕೆ ಹೇಳ್ತಾರೆ. ಆವಾಗ ಮಾಟ ಮಂತ್ರ ದೋಷ ಎಲ್ಲ ನಿವಾರಣೆ ಆಗುತ್ತೆ. ಇಲ್ಲಿಟ್ಟಿರುವಂತಹ ಕೋಲುಗಳಿಂದ ಹೊಡೆದು ತೀರ್ಥವನ್ನು ಹಾಕಿ ದೆವ್ವವನ್ನು ಬಿಡಿಸ್ತಾರೆ. ದೆವ್ವವನ್ನು ಯಾವ ರೀತಿ ಬಿಡಿಸ್ತಾರೆ ಅಂತ ನೀವೇ ನೋಡಬಹುದು. ಎಲ್ಲೂ ಸ್ಕಿಪ್ ಮಾಡದೆ ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ.
ಮೈ ಮೇಲೆ ಬಂದಿದ್ದಾನ ಈಗ ಈ ಹುಡುಗಿನ ಯಾವುದೋ ಒಂದು ದೈವ ಹಿಡ್ಕೊಬಿಟ್ಟದೆ.
ಹಾಂ
ಈಗ ಅದನ್ನ ಅದನ್ನ ಬಿಟ್ಬಿಟ್ಟು ಎಣ್ಣೆ ಕೊಡಿಲಿ, ಕೂದಲು ಗಂಟು ಹಾಕಿ ಕಣ್ ತಗೊಂಡೋಗಿರ್ತೀನಿ, ನೀರು ಬಿಟ್ಟು ಬಿಡ್ತಾಕ ಆ ಹುಡುಗಿನ ಬಿಟ್ಬಿಟ್ಟು ದೇವ್ರ ಪಾದ ಸೇರ್ಕೊಂತಾರೆ.
ಹಾಂ.
ಕೂತ್ಕೊಂಬ ಜಾಗ ಇದು ಗಂಡ ಗಂಡು ಹಿಡ್ಕೊಂತಾರೆ.
ನೀಟಾಗಿ ತೆಗಿ, ಅವಳು ಕಾಣುತ್ತೆ, ಸ್ವಲ್ಪ ಬಗ್ಸಿ.
ಎಲ್ಲಿ ಎಲ್ಲಿ ಹೋದ್ರು ಬೇಕಮ್ಮ, ಅಲ್ಲಿ ಹೋಗ್ಬಿಟ್ಟು ತಲೆ ಇಟ್ಬಿಟ್ಟು
ಹ್ಞೂ
ತಲೆ ಇಟ್ಬಿಟ್ಟು ತಲೆ ಮೇಲೆ ನೀರು ಬಿಡ್ತಾಕ ನೀರು ಬಿಟ್ಟು ಮುಂದೆ ಸ್ವಾಮಿ ಪಾದ ಸೇರ್ಕೋಬೇಕು.
ಕಾಣ್ತದೆ. ಹಾಂ
ಅರ್ಥ ಆಯ್ತಾ? ನೀ ಎಲ್ಲೂ ಬಂದ್ರೆ ಅದಕ್ಕೆ ನೆಟ್ಟ ಕೂತ್ಕೋ. ಎಷ್ಟೆಷ್ಟು ಪ್ರಯೋಜನ ಕಣಮ್ಮ, ಸ್ವಾಮಿ ಪಾದ ಸೇರ್ಕೊಂಡು.
ಹಾಂ
ಕೈಲಿ ಕೈಯಲ್ಲಿ ಕೂತ್ಕೊ,
ತೆಗಿ.
ಮುಂದ್ಕ ಮುಂದ್ಕಡೆ ಕೂತ್ಕೋ ಕೂತ್ಕ ನೀರು ಎತ್ಕೊಂಬ ಸರ್.
ಕೂತ್ಕೊಂಡು ತೆಗಿಲ್ಲ.
ನೀನು ಕೂತ್ಕ ಕಿತ್ಕೋಬೇಕು ಕೂದ್ಲ ಕುಡಿ ಬರ್ತಾರೆ. ಹಾಂ ಕೊಡಿ. ಆಗ ನೆಟ್ಟ ಕೂತ್ಕೋ. ಕುಡಿ, ನಾ ಹೇಳ್ದೆ ಒಂದು ಗಂಟೆ ಹಿಡ್ಕೊ, ಹಿಡ್ಕೊ, ಹಿಡ್ಕೋಬೇಕು. ಕೂದ್ಲು ಹಿಡ್ಕೊ. ನಾ ಹೇಳ್ದೆ ಒಂದು ಗಂಟೆ ಹಾಕ್ಬೇಕು. ಹೇಳು. ಪಕ್ಷರು ಸರಿಯಾಗಿ ಗಂಟಾಕೋ.
ಕಾರಣ ಇದೆ.
ಇನ್ನೊಂದು ಹುಡುಗಿಗೆ ಇಲ್ಲಿ ಯಾರ ಹತ್ರನೂ ಹೋಗ್ಬಿಡ್ದು, ಮುಂದೆ ಸ್ವಾಮಿ ಪಾದ ಸೇರ್ಕೋಬೇಕು. ಅರ್ಥ ಆಯ್ತಾ? ಎದ್ರ ಮೇಲೆ.
ಆ ಥರ.
ಹಾಂ ಹಾಂ ಆಯಿತು, ಗೊತ್ತಾಯ್ತು. ಅವ್ರು ನೆನ್ಕೋತಾರೆ. ಆಯ್ತಾ? ನೀರು ಬಿಟ್ಬಿಟ್ಟು ದೇವ್ರ ಪಾದ ಸೇರ್ಕೋಬೇಕು.
ಯಾವ ದೆವ್ವ?
ಆ ಹುಡುಗಿ ಆ ಹುಡುಗಿಗನ ಗಂಡು ದೆವ್ವ ಗಂಡು ದೆವ್ವ ಅದು.
ಹೌದಾ? ಈಗ ಮಾಡಿದ್ಮೇಲೆ ಹೊರ್ಟೋಗು.
ಇವಾಗ ಇದಾರಲ್ಲ, ಕಲ್ಲು ತಗೊಂಡೋಗಿ ಒರೆಸ್ಬಿಟ್ಟು ಕಲ್ಲಿಟ್ಬಿಟ್ಟು ಒಂದು ಸ್ನಾನ ಮಾಡ್ಸಿದ್ರೆ ಅದು ಆ ಹುಡುಗಿ ಬಿಟ್ಬಿಟ್ಟು ಆ ಗಂಡು ದೇವ್ರ ಪಾದ ಸೇರ್ತಾರೆ.
ಸರಿ.
ಈ ಹುಡುಗಿಯ ದೇಹದಲ್ಲಿ ಗಂಡು ಪ್ರೇತಾತ್ಮ ಸೇರ್ಕೊಂಡಿದೆ, ಅಂದರೆ ಗಂಡು ದೆವ್ವ ಸೇರ್ಕೊಂಡಿದೆಯಂತೆ. ಅದನ್ನು ಬಿಡಿಸೋದಕ್ಕೆ ಇದೆಲ್ಲ ಮಾಡ್ತಾ ಇದ್ದಾರೆ.
ಕೂತ್ ಕೂತ್ ಕೂತ್ಕೊ ಆ ಕಡೆ ತಿರ್ಕೊಂಡು ಆ ಕಡೆ ಈ ಕಡೆ ಕೂತ್ಕೊ ಆ ಕಡೆ. ಸರಿಯಾಗಿ ಇಟ್ಕೊಳ್ಳಿ ಎರಡು ಕೈಲು. ಸರಿ ಕೂತ್ಕೊ. ನೋಡಿ, ಇದು ಬಿಟ್ಬಿಟ್ಟು ದೇವ್ರ ಪಾದ ಸೇರ್ಕೋಬೇಕೀಗ. ಹಾಂ, ಅಷ್ಟೇ ಆಯ್ತಾ? ಯಾರ ಮೇಲೆ ಬರಕೂಡ್ದು, ದೇವ್ರ ಬಳಿ ಉಳ್ಕೊಬಿಡ್ಬೇಕು. ಮುಖ ಮುಖ ತೊಳಿ, ಮುಖ ತೊಳಿ ಅಮ್ಮ. ಹ್ಞೂ, ಎದ್ರ ಆಫ್ ಮಾಡಿ.
ಕೊಳ್ಳೇಗಾಲ ಅಂದರೆ ವಾಮಾಚಾರ ಅನ್ನೋ ಕುಖ್ಯಾತಿ ಹಣೆಪಟ್ಟಿ ಇದೆ. ಯಾರೋ ಒಬ್ಬರು ಮಾಡಿದ್ರು ಅಂತ ಇಡೀ ಊರವ್ರನ್ನೆಲ್ಲ ಹಾಗೆ ಅನ್ನೋದು ತಪ್ಪು. ಮದ್ದೂರು ವಡೆಗೆ ಫೇಮಸ್ಸು, ಚನ್ನಪಟ್ಟಣ ಗೊಂಬೆಗೆ ಫೇಮಸ್ಸು, ಬಿಡದಿ ಇಡ್ಲಿಗೆ ಫೇಮಸ್ಸು. ಹಾಗಂತ ಆ ಊರವರೆಲ್ಲ ಅದನ್ನೇ ಮಾಡ್ತಾರೆ ಅಂತ ಹೇಳೋದಕ್ಕಾಗತ್ತಾ? ಕೊಳ್ಳೇಗಾಲ ಅಂದರೆ ವಾಮಾಚಾರ ಅನ್ನೋ ಹಣೆಪಟ್ಟಿ ಹೋಗಬೇಕು. ಕೆಲವು ವಿಕೃತ ಮನಸ್ಸಿನವರು, ಬೇರೆಯವರ ಏಳಿಗೆ ಸಹಿಸದ ಕೆಲವು ಜನ ಈ ರೀತಿ ಮಾಡಬಹುದು ಅಷ್ಟೇ, ಎಲ್ಲರೂ ಈ ರೀತಿ ಮಾಡೋದಿಲ್ಲ. ಕಲ್ಲೇಟು ಬಿದ್ದರೂ ಕಣ್ಣೇಟು ಬೀಳಬಾರ್ದು ಅಂತಾರಲ್ಲ ಹಾಗೆ. ಯಾರಾದರೂ ಮುಂದುವರಿತಿದ್ದಾರೆ ಅಂತ ಅನಿಸಿದ್ರೆ ಆರೋಗ್ಯಕರವಾದ ರೀತಿಲಿ ಕಾಂಪೀಟ್ ಮಾಡೋದು ಬಿಟ್ಟು ಅವ್ರ ಮೇಲೆ ವಾಮಾಚಾರ, ಮಾಟ ಮಾಟ ಮಂತ್ರ ಮಾಡಿ ಅವರನ್ನು ಕೆಳಗೆ ಬೀಳಿಸೋದಕ್ಕೆ ಕಾಯ್ತಾ ಇರ್ತಾರೆ. ಹೊರಗಿನವ್ರು ಯಾರೋ ಆ ರೀತಿ ಮಾಡಲ್ಲ, ನಮ್ಮ ಏಳಿಗೆ ಸಹಿಸದ ನಮ್ಮವರೇ ಇದೆಲ್ಲ ಮಾಡೋದು. ಏನಾದರೂ ಒಂದು ವಿದ್ಯೆ ಕಲ್ತಿದ್ದೀವಿ ಅಂದರೆ ಅದರಿಂದ ಸಮಾಜಕ್ಕೆ ಒಳ್ಳೆಯದಾಗೋ ರೀತಿ ಅದನ್ನು ಬಳಸಬೇಕು. ಮತ್ತೊಬ್ಬರಿಗೆ ತೊಂದರೆ ಕೊಡೋದಕ್ಕೆ ಅದನ್ನು ಆ ವಿದ್ಯೆಯನ್ನು ಬಳಸಿದ್ರೆ ಫ್ಯೂಚರಲ್ಲಿ ಒಂದಕ್ಕೆ ಹತ್ತರಷ್ಟು ನೋವನ್ನು ಅನುಭವಿಸ್ಬೇಕಾಗತ್ತೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮಗೇನಾದರೂ ಮಾಟ ಮಂತ್ರ ವಾಮಾಚಾರ ಪ್ರೇತ ಬಾಧೆ ಇದ್ದರೆ ಈ ಕ್ಷೇತ್ರಕ್ಕೆ ಬಂದು ಪರಿಹಾರ ಕಂಡುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching.